ದಿನ ಎಲ್ಲ ಹೂ ಕುಯ್ಯಕ್ ಹೋಗಿ ಚಿಕ್ಕುಡ್ಲಲ್ಲಿ ಸೇವಂತಿಗೆ ಕುಯ್ಯಕ್ ಹೋಗಿ 30 ಪೈಸೆ ಕೊಡೋರು. ಹೂ ಕಟ್ಟಿದ್ರೆ 30 ಪೈಸೆ, 100 ಮೊಳ ಹೂ ಕಟ್ಟಿದ್ರೆ 30 ಪೈಸೆ, 40 ಪೈಸೆ ಕೊಡೋರು.
30 ಪೈಸೆ. ಹಾ.
ಹಂಗೆ ಸಣ್ಣ ಸೊಂಟೆಲ್ಲ ನೋಯೋದು ಹೂ ಕೂದು ಹೂ ಕಟ್ಟಿ.
ಹಾ.
8 ಆಣಿ ಕೊಡೋಕೆ ದುರ್ಲಾಭ ಸಂಜೆ.
ಅದ್ರಲ್ಲಿ ಆಗದ ಖರ್ಚಿಗೆಲ್ಲ ದುಡ್ಡು ನಿಮ್ಗೆ?
ಎಲ್ಲಾಗದು 8 ಆಣಿ ಆಗ್ಬಿಡ್ತದ.
ಹಾ.
ಆಗ 4 ರೂಪಾಯಿ ತಗೋರ್ ಸಂತೆ ಸಾಮಾನ ತಗೋಬರಿ. 4 ಅಣಿ ಒಳ್ಳೆಣ್ಣೆ, 4 ಅಣಿ ಕೈ ಎಣ್ಣೆ, 4 ಅಣಿ ಕೊಬ್ಬರಿ ಎಣ್ಣೆ, 8 ಅಣಿ ಕೊಟ್ಟು ಸೀಮೆ ಎಣ್ಣೆ.
ಹಾ.
ಆಗ ಲೈಟ್ ಕರೆಂಟ್ ಇರ್ಲಿಲ್ಲ.
ಹಾ ಹಾ.
ಬಾಟ್ಲಿ ಇಟ್ಟುದ್ದ ಒಂದೊಂದು ಬಾಟ್ಲಿ ಕೊಡೋರು ಸೀಸವ.
ಏನ?
ಸೀಮೆ ಎಣ್ಣೆ.
ಸೀಮೆಎಣ್ಣೆ. ಸೀಮೆಎಣ್ಣೆ ಮೀನ್ಸ್ ಕೆರೋಸಿನ್.
ಅಂಟೆ ಅಂಟೆ ಉರ್ಸೋದು. ಮಕ್ಳು ಓದ್ಬೇಕಾದ್ರೆ ಒಂದ್ ದೀಪ.
ಅಂತೆ ದೀಪ.
ಅಡ್ಗೆ ಮಾಡ್ಬೇಕಾದ್ರೆ ದೀಪ ಗೋಡೆ ಮ್ಯಾಗ ಮಡಿಕೊಳ್ಳೋ ತುಂಡು ಗೋಡೆ ಅನ್ನು.
ಹಾ.
ಅದ್ರ ಮೇಲೆ ಗೋಡೆ ಮೇಲೆ ಮಡಿಕೊಂಡು ಅಡ್ಗೆ ಮಾಡಿವ. ಇನ್ನು ಎಲ್ಲರಿಗೂ ಒಂದೊಂದು ದೀಪ ಎಲ್ಲಿ ತರ್ತಾರೆ?
ಅದೇಯಾ?
ಹಾ.
ಆ ಕತ್ಲೆ ಮಲ್ಲೆ ಅಡುಗೆ ಮಾಡೋದು ಅಲ್ಲೇ ಇದ್ ಮಾಡಿ ಕರೆಂಟ್ ಇರ್ಲಿಲ್ಲ ಅವಾಗ.
ಕರೆಂಟ್ ಇರ್ಲಿಲ್ಲ. ಕರೆಂಟ್ ಎಲ್ಲಿ ಬರ್ತದಾಗಿತ್ತು? ಈಗ ಬಂದಿರೋದು ಕರೆಂಟು. ಏನೀಗ ಒಂದು 40-50 ವರ್ಷದವ ಮುಂದೆ ಏನಾಯ್ತು ಕರೆಂಟ್?
ಇರ್ಲಿಲ್ಲ. ಅದೇ ಚಂದನ ಅಲ್ವಾ ನಿಮ್ಗೆ? ಚಿಕ್ಕೂರಿದ ಕೆಲಸ ಮಾಡ್ಕೊಂಡು ಆ ಚಂದ ಇರುತ್ತಲ್ವಾ? ಅಳಸೆ.
ನಮ್ ಕೆಲ್ಸನೇ ಮಾಡ್ತೀವಿ. ಭತ್ತ ಕೊಟ್ಟಿವ, ರಾಗಿ ಬಿಸಿವ, ಎಷ್ಟ್ ಸಾಕಾಗ್ಬೋದು ರಾಗಿ ಬಿಸ್ಬೇಕು.
ಹಾ.
ಭತ್ತ ಕೊಟ್ಬೇಕು ಹಾಕಿ.
ಅದು ಕಲ್ಲಲ್ಲಿ ಕಲ್ಲಲ್ಲಿ ರುಬ್ಬೋದು.
ಕಲ್ಲಲ್ಲಿ ರಾಗಿ ಬಿಸ್ಬೇಕು.
ಹಾ.
ಭತ್ತ ಕೊಟ್ಬೇಕು ಅಡಿಕೆಲಿ. ಭತ್ತ ಹೊಲ್ತವ ಗದ್ದೆ ಕೂತ್ ಬಂದು, ಹೊಲ ಕೂತ್ ಬಂದು, ಇಲ್ಲಿ ಭತ್ತ ಕೊಟ್ಕೊಂಡು ಅಕ್ಕಿ ಕೇರ್ಕೊಂಡು ಮಾಡ್ಕೊಂಡು ಅನ್ನ ಮಾಡ್ಕೊಳ್ಬೇಕಾಯ್ತು.
ಹಾ.
ಅದು ಹಸಿ ಭತ್ತ.
ಅವಾಗ ಕಷ್ಟ. ಇವಾಗ ನೋಡಿ, ಕುಕ್ಕರ್ ಐತೆ, ಗ್ಯಾಸ್ ಐತೆ, ಮಿಕ್ಸಿ ಐತೆ.
ಹಾ, ಈಗಲೇ ಕಷ್ಟ ಅಂತ.
ಕಷ್ಟ, ಅಡುಗೆ ಮಾಡಕ್ ತಿನ್ಕೊಳಕ್ಕೆ ಕಷ್ಟ.
ಇದೆಲ್ಲ ಅಲ್ಲಿ ಕಾಡಿಂದ ಒಂದಿಷ್ಟು ಮುರ್ಕೊಂಬಂದ್ ಹಸಿವ ಮೇಲ್ ಮಾಡ್ಕೋದು, ಹಣ್ಣಿಂದ ಹೊಗೆ ಕೊಡೋದು.
ಹಾ. ಹಾ.
ಒಣಿಕಳವ ಒಣಿಕಳ್ಳಿ ಅಂತ.
ಹಾ.
ಮನೆಲ್ಲ ಹೊಗೆಯ.
ಹೊಗೆ.
ಎಲ್ಲ ಉರಿಯವು.
ಹಾ.
ಹಂಗ ಹೊಗೆ. ಏ ಅನ್ನ ಇದಾಗೈತು ಕಣೆ, ಸೀದೋದತ್ತು ಅದು ಕುಕ್ಕರನ್ನ ಆ ಕಡೆದು.